ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vanitha Sharath. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಚಿತ್ರಾನ್ನ ತಿಂದಮೇಲೆ ಅಶ್ವಿನಿ ತುಂಬ ಖಾರ ಖಾರ ಅಂತ ಇರಬೇಕಾದ್ರೆ ಇರು ಮಸ್ ಮನಸ್ವಿನಿ ಬರ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಸಕ್ಕರೆ ತಗೊಬಂದ್ಬಿಟ್ಟು ಶ್ರವಣ್ ಬಾಯಿಗೆ ಹಾಕಿ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರಬೇಕಾದ್ರೆ ಮನಸ್ವಿನಿ ಹೇಳ್ತಾ ಇರ್ತಾಳೆ, ಅಪ್ಪ ಹೋಗಪ್ಪ ತುಂಬ ಖಾರ ಆಗ್ತಿದೆ, ಇದನ್ನು ನನಗೆ ತಿಂಡಿ ತಿನ್ನೋಕ್ಕಾಗ್ತಿಲ್ಲ ಆಯಿತಾ, ನನಗೆ ಒಂದು ಒಳ್ಳೆ ಐಸ್ ಕ್ರೀಮ್ ಕೊಡಿಸ್ತೀಯ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಅಷ್ಟೇ ತಾನೇ ಪುಟ್ಟ, ಐಸ್ ಕ್ರೀಮ್ ತಾನೇ, ಸರಿ ಆಯಿತು ಬನ್ನಿ ಎಲ್ಲರೂ ಐಸ್ ಕ್ರೀಮ್ ತಿನ್ನೋಕ್ಕೆ ಹೋಗೋಣ ಅಂತ ಮನೆಯವರೆಲ್ಲರನ್ನೂ ಸಹ ಕರಿತಾ ಇರಬೇಕಾದ್ರೆ ರಮಣ್ಣ ಹೇಳ್ತಾ ಇರ್ತಾರೆ, ನನಗೆ ಕೆಲಸ ಇದೆ, ನಾನು ಬರಲ್ಲ, ನೀವು ಹೋಗಿ ಅಂತ. ಈ ಕಡೆ ಸಂಗೀತನೂ ಸಹ, ನಾನೇನಾದರೂ ಐಸ್ ಕ್ರೀಮ್ ತಿಂದರೆ ನನಗಿಷ್ಟ ಆದರೆ ನನಗೆ ತಿಂದರೆ ನಿಮ್ಮ ಹಳೆಮಯ್ಯ ಬಂದುಬಿಟ್ಟು ಯುದ್ಧನೇ ಮಾಡಿಬಿಡ್ತಾನೆ ಆಯಿತಾ, ನಾನಂತೂ ಐಸ್ ಕ್ರೀಮ್ ತಿನ್ನಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಪೇಕ್ಷೆನೂ ಸಹ, ಮಾವ ಹೊರಗಡೆ ತುಂಬ ಚಳಿ ಇದೆ, ನಾನು ಬರಲ್ಲಪ್ಪ ಅನ್ಬೇಕಾದ್ರೆ ಸರಿ ನಾನು ನನ್ನ ಮಗಳು ಹೋಗ್ತೀವಿ, ನಿಮಗೆಲ್ಲ ಇಲ್ಲಿಗೆ ಐಸ್ ಕ್ರೀಮ್ ತರ್ತೀನಿ ಅಂತ ಶ್ರವಣ್ ಐಸ್ ಕ್ರೀಮ್ ತಿನ್ನಿಸೋಕ್ಕೆ ಅಂತ ಮನಸ್ವಿನ ಕರ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅಲ್ಲಿಗೂ ಸಹ ಐಸ್ ಕ್ರೀಮ್ ತಿನ್ನೋಕ್ಕೆ ಅಂತ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಬೈಕ್ ಇಳಿದು ಬರ್ತಾ ಇರ್ತಾರೆ. ಅವ್ರನ್ನ ನೋಡಿ ಇಬ್ಬರು ಸಹ ಬೇಜಾರು ಮಾಡ್ಕೋತಾ ಇರ್ತಾರೆ. ಆವಾಗ ಮನಸ್ವಿನಿ ಹೇಳ್ತಾಳೆ, ಅಪ್ಪ ಇಲ್ಲಿ ತಿನ್ನೋದು ಬೇಡ, ಬನ್ನಿ ನಾವು ಬೇರೆ ಕಡೆ ಹೋಗಿ ತಿನ್ನೋಣ ಅನ್ಬೇಕಾದ್ರೆ ಯಾರ್ಯಾರೋ ಬಂದರು ಅಂತ ನಾವ್ಯಾಕಮ್ಮ ಹೋಗಬೇಕು ಅಂತ ಶ್ರವಣ್ ಹೇಳ್ತಾ ಇರ್ತಾನೆ. ನೋಡು ಮಗಳೇ, ಇದು ನಿಮ್ಮಮ್ಮನಿಗೆ ಫೇವ್ರೆಟ್ ಸ್ಪಾಟ್ ಆಯಿತಾ, ಅದಕ್ಕೋಸ್ಕರ ನಾವು ಇಲ್ಲೇ ಐಸ್ ಕ್ರೀಮ್ ತಿನ್ನೋಣ, ಅವಳು ಯಾವಾಗಲೂ ಇಲ್ಲಿಗೆ ಬರ್ತಾ ಇದ್ಲು ಅಂತ ಅನ್ಬೇಕಾದ್ರೆ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ಬನ್ನಿ ಸಾಹೇಬ್ರು ಹೋಗೋಣ ಆಯಿತಾ, ಅವರಿಬ್ಬರು ಆರಾಮಾಗಿ ಐಸ್ ಕ್ರೀಮ್ ತಿನ್ನಲಿ, ನಾವೇ ಹೋಗೋಣ ಅಂದಾಗ, ಚಿನ್ನ ಬೇಡ, ನಾವ್ಯಾಕೆ ಹೋಗಬೇಕು, ನೀನೇ ತಾನೇ ಬರಬೇಕಾದ್ರೆ ಹೇಳಿದ್ದು, ಇದು ನನ್ನ ಫೇವ್ರೆಟ್ ಸ್ಪಾಟು, ನಾನು ಇಲ್ಲೇ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ದೆ ತಾನೇ, ಮತ್ತೆ ಯಾಕೆ ಹೋಗ್ತೀಯ ಅಂತ ಅನ್ಬೇಕಾದ್ರೆ ಶ್ರವಣ್ ಯೋಚನೆ ಮಾಡ್ತಾ ಇರ್ತಾನೆ. ಹೌದು, ಹಾಗಾದರೆ ಭೂಮಿಗೆ ಇದು ಫೇವ್ರೆಟ್ ಸ್ಪಾಟ ಅಂತ ಅನ್ಕೊಬಿಟ್ಟು ಯೋಚನೆ ಮಾಡ್ತಿರ್ಬೇಕಾದ್ರೆ, ಮಗಳೇ ಯಾವ್ದು ಬೇಕು ನಿನಗೆ ಐಸ್ ಕ್ರೀಮ್, ಯಾವ ಫೇವ್ರೇಟ್ ಇದೆ ಅಂತ ಅನ್ಬೇಕಾದ್ರೆ ಯಾವ ಫ್ಲೇವರೆಲ್ಲ ಇದೆ ಅಂತ ಐಸ್ ಕ್ರೀಮ್ ಅಂಗಡಿ ಕೇಳಬೇಕಾದ್ರೆ ಅವರು ಎಲ್ಲ ಥರ ಇದೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಚಿನ್ನ ನಿನಗೆ ಯಾವ್ದು ಬೇಕು ಅದೇ ನನಗೂ ಬೇಕು, ನಿನಗೆ ಯಾವ್ದು ಇಷ್ಟನೋ ಅದನ್ನೇ ತಗೊಬಂದಾಗ ಅಣ್ಣ ನನಗೆ ಎರಡು ವೆನಿಲ್ಲ ಕೊಡಿ ಅಂತ ಅಂದಾಗ ಆ ಮಾತನ್ನ ಕೇಳಿ ಈ ಕಡೆ ಶ್ರವಣ್ಗೆ ಶಾಕ್ ಆಗಿಬಿಡುತ್ತೆ. ಶಾರದನಿಗೂ ಸಹ ವೆನಿಲ್ಲ ಅಂತ ಅಂದರೆ ತುಂಬ ಇಷ್ಟ ಅಲ್ವಾ ಅಂದ್ಬಿಟ್ಟು ಹಾಗೆ ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಈ ಕಡೆ ಮನಸ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಶಾರದಾ ಡೈರಿಲಿ ಎಲ್ಲನೂ ಬರೆದ್ಲು, ಏನೇನು ಇಷ್ಟ ಕಷ್ಟ ಎಲ್ಲನೂ, ಆದರೆ ಈ ಭೂಮಿ ಏನೂ ಬರೆದಿಲ್ವಲ್ಲ, ಹೇಗಪ್ಪ ತಿಳ್ಕೊಳ್ಳೋದು ಅಂದ್ಬಿಟ್ಟು ಆದರೂ ಪರವಾಗಿಲ್ಲ ಅಂತ ನನಗೂ ವೆನಿಲ್ಲೇ ಇಷ್ಟ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಎರಡು ವೆನಿಲ್ಲಾ ಐಸ್ ಕ್ರೀಮ್ ಕೊಡಿ ಅಂತ ಶ್ರವಣ್ ಹೇಳ್ಬಿಟ್ಟು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಅಪೇಕ್ಷೆ ಸಂಗೀತ ಮತ್ತು ರಾಮಣ್ಣ ಎಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಪೇಕ್ಷೆ ಬೇಕು ಬೇಕು ಅಂತ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಅಪ್ಪ ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಜಿತ್ ಭೂಮಿ, ಅಜಿತಿಗೆ ಬೇರೆ ದೊಡ್ಡ ಕಂಟಕ ಇದೆ, ಆ ಭೂಮಿ ಟಚ್ ಮಾಡಿದರೆ ತುಂಬ ಕೆಟ್ಟದಾಗುತ್ತೆ ಅಂತ ಬೇರೆ ಆ ಜ್ಯೋತಿಷ್ಯರು ಹೇಳಿದ್ದಾರೆ, ನಾನು ಹೇಳೋದು ನಿನಗೆ ಅರ್ಥ ಆಗಲ್ವೇನಪ್ಪ, ಅದು ಬುಲೆಟಲ್ಲಿ ಬೇರೆ ಹೋಗಿದ್ದಾರೆ ಹೇಳಪ್ಪ ಅನ್ಬೇಕಾದ್ರೆ ನನಗೆಲ್ಲ ಅರ್ಥ ಆಗುತ್ತೆ, ಆದರೆ ಆ ಹುಡುಗಿಗೆ ಅರ್ಥ ಆಗಲ್ಲ ಆಯಿತಾ, ಅವಳು ದೊಡ್ಡ ಸ್ವಾರ್ಥಿ, ಒಂದು ಸಲನಾದರೂ ನಾನು ಬರಲ್ಲ ಅಂತ ಹೇಳಿದ್ಲ, ಸುಮ್ಮನೆ ಹೋಗ್ಬಿಟ್ಲಲ್ಲ ದೊಡ್ಡದಾಗೆ, ಅವಳು ತುಂಬ ದೊಡ್ಡ ಸ್ವಾರ್ಥಿ ಇದ್ದಾಳೆ, ಅವಳಿಗೇನು ಗೊತ್ತು ನನ್ನ ಮಗನ ಬಗ್ಗೆ ಚಿಂತೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಸಂಗೀತ ಕೋಪ ಮಾಡ್ಕೊಂಡು, ನೀವಿಬ್ಬರು ಸುಮ್ಮನೆ ನಿಲ್ತೀರಾ, ಎಲ್ಲದಕ್ಕೂ ಸಹ ಭೂಮಿನೇ ಹೊಣೆ ಮಾಡಬೇಡ್ರಿ, ಅಲ್ಲ ಕಣ್ರಿ ಗಂಡ ಕರೆದ ಮೇಲೆ ಯಾಕ್ರಿ ಹೆಂಡತಿ ಹೋಗ್ದಲ್ಲೇ ಇರ್ತಾಳೆ, ಅದಕ್ಕೆ ಅವಳು ಖುಷಿಯಾಗಿ ಹೋಗಿದ್ದಾಳೆ ಅಂತ ಅಂದಾಗ ಅದಕ್ಕೇನು ಟೈಮು ಸಮಯ ಏನೂ ಇಲ್ವ, ಯಾವ ಒತ್ತು ಗೊತ್ತು ಇಲ್ವ, ಇಷ್ಟೊತ್ತಾದರೂ ಬಂದಿಲ್ಲ ಅಂತ ರಮಣ್ಣ ಹೇಳ್ಬೇಕಾದ್ರೆ ಬರ್ತಾರೆ ಬಿಡಿ, ಆದರೂ ಬಿಟ್ಬಿಟ್ಟು ಹೆಂಗೆ ಬೇಕಂಗೆ ಎಲ್ಲದಕ್ಕೂ ಸಹ ಭೂಮಿನೇ ಕಾರಣ ಅಂತ ಬೈಬೇಡಿ ನೀವು ಅಂತ ಹೇಳ್ತಾ ಇರಬೇಕಾದ್ರೆ ಅದಲ್ಲ ಅಮ್ಮ ಅದು ಜ್ಯೋತಿಷ್ಯರು ಅನ್ಬೇಕಾದ್ರೆ ಸುಮ್ಮನಿರು, ಯಾವಾಗಲೂ ನೀನು ಅದನ್ನೇ ಹೇಳ್ಬೇಡ ಆಯಿತಾ, ಹ್ಞೂ ಉರಿಯೋ ಬೆಣ್ಣೆಗೆ ತುಪ್ಪ ಹಾಕಬೇಡ ನೀನು, ಸುಮ್ಮನೆ ಇರು, ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ನೀನು ಸುರಿಬೇಡ ಅಂತ ಬೈತಾ ಇರ್ತಾಳೆ. ಅವಳು ನೆರಳು ಕಂಡ್ರೂ ನನಗಾಗಲ್ಲ, ಅಷ್ಟು ಕೋಪ ನನಗೆ ಅಂತ ಇಲ್ಲಿ ರಮಣ್ ಹೇಳ್ತಾ ಇರಬೇಕಾದ್ರೆ ಹೌದಮ್ಮ ನೀನಂತೂ ಯಾಮಾರಿದೀಯ, ಜೊತೆಗೆ ಅಜಿತ್ ಸಹ ಮೋಸ ಹೋಗಿದ್ದಾನಂತೆ ಇಲ್ಲಿ ಅಪೇಕ್ಷೆ ಬೈತಾ ಇರ್ತಾಳೆ. ನಾನಂತೂ ಈ ಜನ್ಮದಲ್ಲಿ ಅವಳನ್ನ ಕ್ಷಮಿಸಲ್ಲ, ನಾನು ಅಷ್ಟೇ ಅತ್ತೆ ಅಷ್ಟೇ ಅಂದಾಗ ನಾನು ಅಪ್ಪ ಅವಳನ್ನ ನಂಬಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಟೀ ಅಂಗಡಿನೇ ಯಾವತ್ತೂ ನಾನು ನಂಬಲ್ಲ ಅನ್ಬೇಕಾದ್ರೆ ಅಪ್ಪು ಅಂತ ಹೊಡೆಯೋಕೆ ಹೋಗ್ತಾಳೆ. ಅವಳನ್ನೇ ನೀನು ಅದ್ರಿಸ್ತೀಯ ಆಯಿತಾ, ಹೋಗ್ಬಿಟ್ಟು ನೀನು ಆ ಹುಡುಗಿ ಮೇಲೆ ನಿನ್ನ ಕಂಟ್ರೋಲ್ ಇಟ್ಕೋ ಆಯಿತಾ, ನೀನು ನಮಗೆ ಹೇಳಕ್ಕೆ ಬರಬೇಡ, ನಾನು ಯಾವ ಜನ್ಮದಲ್ಲೂ ಸಹ ಅವಳನ್ನ ಕ್ಷಮಿಸಲ್ಲ ಅಂತ ಕೋಪ ಮಾಡ್ಕೊಂಡು ರಮಣ್ ಮತ್ತು ಅಪೇಕ್ಷಾ ಇಬ್ಬರು ಸಹ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಸಂಗೀತ ಒಬ್ಬಳೇ ಮಾತಾಡ್ಕೋತಾ ಇರ್ತಾಳೆ. ದಿನೇ ದಿನೇ ಕಳೆದಂತೆ ಇವರಿಗೆ ಭೂಮಿ ಮೇಲೆ ಇಬ್ಬರಿಗೂ ಸಹ ಕೋಪ ದ್ವೇಷ ಜಾಸ್ತಿ ಆಗ್ತಿದೆ ಹೊರತು ಇವರು ಯಾವತ್ತೂ ಬದಲಾಗಲ್ಲ. ನನ್ನ ಸೊಸೆ ದೇವ್ರಂತಳು ಬಂಗಾರ ಅಂತಳು, ಅವಳ ಬಗ್ಗೆ ಯಾವಾಗಲೂ ಸಹ ಇವರು ಅಪಾರ್ಥನೆ ಮಾಡ್ಕೋತಾರೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್, ಇದೇನಿದು ಸತ್ಯಣ್ಣ ಇನ್ನೂ ಬಂದೇ ಇಲ್ವಲ್ಲ ಐಸ್ ಕ್ರೀಮ್ ತಿನ್ನೋಕ್ಕೆ ಅಂತ, ಮಳೆ ಬೇರೆ ಬರ್ತಿದೆ ಅಂತ ಸತ್ಯಣ್ಣನಿಗೆ ಕಾಲ್ ಮಾಡಿದಾಗ ಹೇಳಪ್ಪ ಮಹಾಶಯ ಏನಪ್ಪ ಅಂತ ಅಂದಾಗ, ಅಲ್ಲ ಸತ್ಯಣ್ಣ ನಾವು ಐಸ್ ಕ್ರೀಮ್ ಅಂಗಡಿಗೆ ಬಂದು ಆರ್ಡ್ರ್ ಮಾಡಾಯಿತು, ಇನ್ನೂ ಸಹ ನೀನು ಬಂದಿಲ್ಲ ಅಂತ ಅನ್ಬೇಕಾದ್ರೆ, ಅಯ್ಯೋ ನಾನು ಮನೇಲಿದ್ದೀನಿ ಅಂದಾಗ, ಏನೋ ಮನೇಲಿದ್ದೀರಾ ಅಂತ ಬರಲ್ವಾ ಹಾಗಾದರೆ ಅನ್ಬೇಕಾದ್ರೆ, ಇಲ್ಲಪ್ಪ ತುಂಬ ಮಳೆ ಬರ್ತಿದೆ ಆಯಿತಾ ನಾನು ಬರಲ್ಲ, ಆದರೆ ನೀವಿಬ್ಬರು ಮಾತ್ರ ಪ್ರೇಮಿಗಳು ಮಾತ್ರ ತಟ್ಟೆಲಾಗಲಿ ಅಂಡೆಲಾಗಲಿ ಕಪ್ಪಲ್ಲಾಗಲಿ ಯಾತ್ರಲ್ಲಾದರೂ ಸಹ ಒಂದೇ ಒಂದು ಸ್ಪೂನ್ ತೊಗೊಂಡು ಇಬ್ಬರು ಐಸ್ ಕ್ರೀಮ ತಿಂದು ಎಂಜಾಯ್ ಮಾಡಬೇಕು ಆಯಿತಾ ಅನ್ಬೇಕಾದ್ರೆ, ಓಹೋ ಹಾಗಾದರೆ ನೀವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ರಾ ಬರೋದು ಬೇಡ ಅಂತ, ಇರಲಿ ನಾಳೆ ಸಿಗಿ ನಿಮಗೆ ಮಾಡ್ತೀನಿ ಅಂತ ಇಲ್ಲಿ ಅಜಿತ್ ಹೇಳ್ತಿರ್ಬೇಕಾದ್ರೆ, ಸರಿ ಸರಿ ನಾಳೆ ನೋಡೋಣ ಅಂತ ಖುಷಿಯಾಗಿ ಸತ್ಯಣ್ಣ ಇಲ್ಲಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಮತ್ತೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ಆಹಾ ಈ ಮಹಾ ಚಳೀಲಿ ಮಹಾ ಐಸ್ ಕ್ರೀಮ್ ತಿನ್ಕೊಂಡು ಹಾಗೆ ಸಂಸಾರ ಸ್ಟಾರ್ಟ್ ಮಾಡಪ್ಪ ಅಂತ ನಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಕಣ್ಣೀರು ಹಾಕ್ಕೊಂಡು ಶ್ರವಣ್ ಹತ್ರ ಬಂದುಬಿಟ್ಟು, ಸಾಹೇಬ್ರೆ ದಯವಿಟ್ಟು ಈ ಕೇಸಿಂದ ಹಿಂದೆ ಸರೀರಿ ಆಯಿತಾ, ಇಲ್ಲ ಅಂತಂದರೆ ನಮ್ಮಮ್ಮ ಹೊರಗಡೆ ಬರೋದು ತುಂಬ ಕಷ್ಟ ಆಗುತ್ತೆ, ತುಂಬ ಬೇಜಾರಾಗ್ತಿದೆ, ನೀವಿದ್ದರೆ ಈ ಗ್ಯಾರಂಟಿ ನಮ್ಮಮ್ಮ ಹೊರಗಡೆ ಬರಲ್ಲ ಆಯಿತಾ, ದಯವಿಟ್ಟು ನಿಮ್ಮ ಮಗಳು ಅಂತ ಅಂದ್ಕೊಂಡು ಕೇಸಿಂದ ಹಿಂದೆ ಸರೀರಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಶ್ರವಣ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಏನು ನೀನು ನನ್ನ ಮಗಳ, ಇಲ್ಲಿ ನಿಂತಿದ್ದಾಳಲ್ಲ ಇವಳು ನನ್ನ ಮಗಳು, ನನ್ನ ಮಗಳು ಬೆಳಕಾದರೆ ಅಂಜನನ ಓಡಿಸಿ ನೀನು ನನ್ನ ಮನೆಗೆ ಕತ್ತಲೆ ಥರ ಮಾಡಿದೀಯ ಆಯಿತಾ, ಯಾವುದೇ ಕಾರಣಕ್ಕೂ ಸಹ ನೀನು ನನ್ನ ಮಗಳಂತ ಒಪ್ಕೊಳ್ಳಲ್ಲ ಅಂತ ಇಲ್ಲಿ ಶ್ರವಣ್ ಹೇಳ್ತಾ ಇರ್ತಾನೆ.
ಆವಾಗ ಭೂಮಿ ತುಂಬ ಕಣ್ಣೀರು ಹಾಕ್ಕೊಂಡು, ಆಯಿತು ನಿಮ್ಮ ಮಗಳು ಅಂತ ನನ್ನನ್ನು ಒಪ್ಕೊಳ್ಳಬೇಡಿ, ಹಾಗೆ ಶತ್ರು ಅಂತಲೂ ಸಹ ನನ್ನನ್ನು ಒಪ್ಕೋಬೇಡಿ, ಒಬ್ಬಳು ಅನಾಥೆ ಅಂತ ಅಂದ್ಕೊಳ್ಳಿ ಆಯಿತಾ. ಹೌದು ಸಾಹೇಬ್ರೆ, ನಾನೊಬ್ಬಳು ಅನಾಥೆ ಆಯಿತಾ, ನಮ್ಮ ಅಪ್ಪ ಅಮ್ಮ ಇದ್ದರೂ ಸಹ ನಾನು ಇಲ್ದಂಗಿದ್ದೀನಿ, ನಮ್ಮ ಭಾಗ್ಯಮ್ಮ ಎಂಥ ಎಲ್ಲ ತ್ಯಾಗ ಮಾಡಿದ್ದಾರೆ ಅಂತ ಇವತ್ತು ನಿಮಗೆ ಹೇಳ್ತೀನಿ. ಅದನ್ನು ಹೇಳಿದರೆ ನಿಜವಾಗ್ಲೂ ಸಹ ನಿಮ್ಮ ಮನಸ್ಸು ಕರಗುತ್ತೆ. ಏನು ಗೊತ್ತಾ ಭಾಗ್ಯಮ್ಮ ಅಂತ ಹೇಳಬೇಕಾದ್ರೆ, ನೋಡು ನನಗೆ ಯಾವ ಕಥೆನೂ ನೀನು ಹೇಳ್ಬೇಡ ಆಯಿತಾ, ನಿನ್ನ ಮೊಸಳೆ ಕಣ್ಣೀರಿಗೆ ನಾನು ಇದನ್ನೆಲ್ಲ ತಿಳ್ಕೊಂಡು ಬೇಜಾರು ಮಾಡ್ಕೊಳ್ಳಲ್ಲ ಆಯಿತಾ, ನನಗೇನು ಹೇಳ್ಬೇಡ, ನಮ್ಮ ಪಾಡಿಗೆ ನಮ್ಮನ್ನು ಐಸ್ ಕ್ರೀಮ್ ತಿನ್ನೋಕ್ಕೆ ಬಿಟ್ಟು ತೊಲಗು ನೀನು ಅಂತ ಶ್ರವಣ್ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಅದನ್ನೆಲ್ಲ ಅಜಿತ್ ಕೇಳಿಸ್ಕೊಂಡು ತುಂಬ ಕೋಪ ಮಾಡ್ಕೊಂಡು ನಿಂತ್ಕೋತಾನೆ. ಮತ್ತೆ ಅಜಿತ್ ಶ್ರವಣ್ ಹತ್ರ ಬಂದುಬಿಟ್ಟು, ಅಲ್ಲ ಭೂಮಿ, ಅಂತಃಕರಣ ಇಲ್ದವ್ರ ಹತ್ರ ನೀನು ಏನು ಕರುಣೆ ಕೇಳ್ತಾ ಇದೀಯ ಆಯಿತಾ, ಸುಮ್ಮನೆ ಇಲ್ಲಿಗೆ ಏನಕ್ಕೆ ಬಂದಿದ್ದು ಆಯಿತು, ನಾವು ನೆಮ್ಮದಿಯಾಗಿ ಸುತ್ತಾಡ್ಕೊಂಡು ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ದು, ಅದನ್ನು ಮಾಡೋಣ ಬಾ, ಇವ್ರ ಹತ್ರ ಏನು ನೀನು ರಿಕ್ವೆಸ್ಟ್ ಮಾಡಬೇಡ ಅಂತ ಅನ್ಬೇಕಾದ್ರೆ ಅಶ್ವಿನಿ ಬೇಕು ಬೇಕು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಅಜಿತ್, ಚಿಕ್ಕ ವಯಸ್ಸಿನಿಂದ ಸಾಕಿರೋ ನಿಮ್ಮ ಮಾಮು ಮೇಲೆ ನಿನಗೆ ಅಂತಃಕರಣ ಇಲ್ಲ ಅಂತ ಹೇಳ್ತಾ ಇದೀಯ ಅನ್ಬೇಕಾದ್ರೆ ನೀನು ಏನಕ್ಕೆ ಬಂದಿದ್ಯೋ ಅದನ್ನು ಮಾಡು ಆಯಿತಾ, ಅದನ್ನು ಮಾಡ್ಕೊಂಡು ನೀನು ಹೋಗು, ನನಗೆ ಬುದ್ಧಿ ಹೇಳ್ಬೇಡ ಅಂತ ಅಜಿತ್ ಕೋಪ ಮಾಡ್ಕೊತಿರ್ತಾನೆ. ಬಾ ಹೋಗೋಣ ಭೂಮಿ ಅಂತ ಅಂದರೂ ಸಹ, ಸಾಹೇಬ್ರೆ ಈ ಕೇಸಿಂದ ದಯವಿಟ್ಟು ದೂರ ಸರೀರಿ, ನಮ್ಮ ಅಮ್ಮನ್ನ ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು, ಬಿಡುಗಡೆ ಆಗಲೇಬೇಕು, ನನಗಿರೋದವರೊಬ್ಬರೇ ಅಮ್ಮ ಅಂದ್ಬಿಟ್ಟು ಹೋಗಿ ಕಾಲು ಹಿಡ್ಕೊಬಿಡ್ತಾಳೆ. ಅವನು ಕರಗ್ಬಿಟ್ಟು ಆ್ಯಕ್ಚುಲಿ ಒಪ್ಕೊಳ್ಳೋಕ್ಕೆ ಅಂತ ರೆಡಿಯಾಗಿರ್ತಾನೆ. ಆದರೆ ಅಶ್ವಿನಿ ಅದನ್ನು ನೋಡಿಬಿಟ್ಟು ಬೇಕು ಬೇಕು ಅಂತಾಳೆ ಕೈ ಹಿಡ್ಕೊಂಡು ಎಳೆದ್ಬಿಟ್ಟು, ಏನೇ ಒಂದು ಸಂಸಾರ ಅಲ್ಲೇ ಹಾಳು ಮಾಡಾಕಿದ್ಯಾ ಆಯಿತಾ, ಇವಾಗ ನಮ್ಮ ಅಪ್ಪನೂ ಸಹ ಹಾಳು ಮಾಡೋಕ್ಕೆ ಬಂದಿದ್ಯಾ ಅಂತ ಕೋಪ ಮಾಡ್ಕೊಂಡು ಬೈತಾ ಇರಬೇಕಾದ್ರೆ ಇಲ್ಲಿ ಅಜಿತು ಸಹ ಕೋಪ ಮಾಡ್ಕೊಂಡು, ಅಶ್ವಿನಿ ಯಾರ ಬಗ್ಗೆ ಏನು ಮಾತಾಡ್ತಿದ್ಯಾ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಆವಾಗ ಶ್ರವಣ್ ಸಹ ಕೋಪ ಮಾಡ್ಕೊಂಡು, ನೀನು ಸುಮ್ಮನೆ ಇರ್ತೀಯೋ ಇಲ್ವೋ, ಇಲ್ಲೆಲ್ಲ ಇದೆಲ್ಲ ಬೇಕಾ ಅಂತ ಹೇಳ್ತಾ ಇರ್ತಾನೆ. ಮಗಳೇ ನೀನು ಸುಮ್ಮನಿರು ಅಂತ ಹೇಳ್ಬಿಟ್ಟು, ನೋಡು ಭೂಮಿ ನನಗೊಂದು ಹೆಲ್ಪ್ ಮಾಡ್ತೀಯ ನೀನು, ಏನು ಗೊತ್ತಾ, ನಾನೇನು ಕಟ್ಕ ಅಲ್ಲ, ನನಗೂ ಒಬ್ಬಳು ಮಗಳಿದ್ದಾಳೆ ಆಯಿತಾ, ಆದರೆ ನನ್ನ ನ್ಯಾಯಪರನೇ ನಿಲ್ಲದು, ದಯವಿಟ್ಟು ಈ ಮೊಸಳೆ ಕಣ್ಣೀರು ಹಾಕ್ಕೊಂಡು ನನ್ನ ಮುಂದೆ ಯಾವತ್ತೂ ಸಹ ನೀನು ಬರಬೇಡ ಅಂತ ಹೇಳ್ಬಿಟ್ಟು ಶ್ರವಣು ಹಾಗೆ ನಿಂತ್ಕೋತಾನೆ. ಈ ಕಡೆ ಐಸ್ ಕ್ರೀಮ್ ರೆಡಿ ಅಂತ ಅಂದಾಗ ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಶ್ರವಣ್ ಹೋಗ್ತಾನೆ. ಈ ಕಡೆ ಭೂಮಿ ಮಾತ್ರ ಕಣ್ಣೀರು ಹಾಕ್ಕೊಂಡು ಹಾಗೆ ನಿಂತ್ಕೊಂಡು ಯೋಚನೆ ಮಾಡಿಕೊಂಡು ಅವಳು ಸಹ ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಪಕ್ಕದಲ್ಲಿ ಬಂದು ನಿಲ್ಲಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ನನ್ನ ಕೈಯಾರೆ ನಾನೇ ನನ್ನ ಮಗಳಿಗೆ ಐಸ್ ಕ್ರೀಮ್ ತಿನ್ನಿಸ್ಬೇಕು ಅಂತ ಕೊಡೋಕ್ಕೆ ಅಂತ ಬಂದಾಗ ಅಲ್ಲಿ ಭೂಮಿನೇ ನಿಂತಿರ್ತಾಳೆ. ಅವಳನ್ನ ನೋಡಿ ತನ್ನ ಮಗಳು ಅಂತ ಅಂದ್ಕೊಬಿಟ್ಟು ಒಂದು ಕ್ಷಣ ಹಾಗೆ ಭೂಮಿನೇ ನೋಡಿಕೊಂಡು ತನ್ನ ಮಗಳು ನೆನಪಲ್ಲೇ ಕಳೆದ್ಬಿಟ್ಟು ಐಸ್ ಕ್ರೀಮ್ ಇನ್ನೇನು ತಿನ್ಸೋಕ್ಕೆ ಅಂತ ಹೋಗಬೇಕು ಅಷ್ಟೊತ್ತಿಗೆ ಅಶ್ವಿನಿ ನೋಡಿಬಿಟ್ಟು ಇದೇನು ಈ ಥರ ಮಾಡ್ತಾ ಇದ್ದಾನಲ್ಲ ಅಂದ್ಬಿಟ್ಟು ಅಪ್ಪ ಅಂತ ಕೈ ಹಿಡ್ದು ಎಳೆದ್ಬಿಟ್ಟು ಏನಪ್ಪ ಮಾಡ್ತಾ ಇದ್ದೀರಾ ಅಂದಾಗ ನಾನು ಇವಳಿಗೆ ಐಸ್ ಕ್ರೀಮ್ ತಿನ್ಸೋಕೆ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾನೆ. ಆಮೇಲೆ ತನ್ನ ಕೈಲಿದ್ದ ಐಸ್ ಕ್ರೀಮ ಭೂಮಿಗೆ ಕೊಟ್ಟಾಗ ಭೂಮಿ ತುಂಬ ಖುಷಿ ಪಡ್ತಾಳೆ. ಈ ಕಡೆ ಮನಸ್ವಿನಿನ ಕರೆಸ್ಕೊಂಡು ಕೂತ್ಕೊಬಿಟ್ಟು ಅವಳಿಗೆ ಬೇರೆ ಐಸ್ ಕ್ರೀಮ ಶ್ರವಣ್ ಕೊಡ್ತಾ ಇರ್ತಾನೆ. ಐಸ್ ಕ್ರೀಮ್ ತಗೊಂಡು ಅಜಿತ್ಗೂ ಸಹ ಕೊಡಬೇಕಾದ್ರೆ ಅಜಿತ್ ಕೋಪ ಮಾಡ್ಕೊಂಡಿರ್ತಾನೆ. ಆದರೆ ಭೂಮಿ ಮಾತ್ರ ಶ್ರವಣನೇ ನೋಡಿಕೊಂಡು ಐಸ್ ಕ್ರೀಮ್ನ ತಿನ್ನೋಕ್ಕೆ ತಿಂತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಬೈತಾ ಇರ್ತಾಳೆ, ನಾನು ಕಳಿಸ್ಬಾರ್ದಿತ್ತು ಈ ಭೂಮಿನ ಅಜಿತ್ ಜೊತೆ ಇನ್ನೂ ಬಂದಿಲ್ಲ ಅನ್ಬೇಕಾದ್ರೆ ಈ ಕಡೆ ಹೇಳ್ತಾ ಇರ್ತಾಳೆ ಅಪೇಕ್ಷಾ, ಹೌದು ಅಜ್ಜಿ ಏನು ಮಾಡಿದ್ರು ನೀವು ಕಳಿಸ್ಬಿಟ್ರಲ್ಲ ನೋಡಿ ಇನ್ನೂ ಬಂದಿಲ್ಲ, ಆ ಜ್ಯೋತಿಷರು ಬೇರೆ ಹೇಳಿದ್ದಾರೆ ಇಲ್ಲೇನು ಮಾಡೋಕ್ಕಾಗಲ್ಲ ಅಂತ ಅಲ್ಲೇ ಎಲ್ಲವ ಮಾಡ್ಕೊಬರೋಣ ಅಂತ ಹೋಗಿದ್ದಾರೆ. ತಿರ್ಗಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಬರ್ತಾರೆ, ಇನ್ನೂ ಟೈಮ್ ಆಗಿಲ್ವಾ ಅವರಿಗೆ? ಅದರಲ್ಲಿ ಬೇರೆ ಮಳೆ ಬರ್ತಿದೆ, ಈ ರೈನ್ ಎಫೆಕ್ಟ್ ಏನಾದರೂ ಆಯಿತು ಅಂತ ಅಂದರೆ ಏನು ಮಾಡ್ಬೋದು, ಇವರು ರೊಮ್ಯಾನ್ಸೇ ಮಾಡಿಬಿಡ್ತಾರೆ ಅಂತ ಯೋಚನೆ ಮಾಡಿಕೊಂಡು ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ಯಾವ ಥರ ರೊಮ್ಯಾನ್ಸ್ ಮಾಡ್ಬೋದು ಅಂತ ಇಲ್ಲಿ ರೊಮ್ಯಾನ್ಸ್ನ ನೆನೆಸ್ಕೊಂಡು ಅಪೇಕ್ಷಾ ಯೋಚನೆ ಮಾಡ್ತಾ ಇರ್ತಾಳೆ. ಅಪೇಕ್ಷಾ ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಜ್ಜಿ ಬಂದುಬಿಟ್ಟು, ಏನು ಚೀ ಚೀ ತಮ್ಮನ ಬಗ್ಗೆ ಈ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ಕನಸು ಕಾಣ್ತಿದ್ಯಾ ಅಂದಾಗ, ಅಯ್ಯೋ ಅಜ್ಜಿ, ಅವ್ರ ಮನೇಲಿ ಎಷ್ಟು ಸಲ ಟ್ರೈಲರ್ ತೋರಿಸಿಲ್ಲ ಆಯಿತಾ, ಎಷ್ಟು ಸಲ ಪಿಕ್ಚರ್ ತೋರಿಸಿಲ್ಲ, ನಾನು ಚಿಕ್ಕದಾಗೊಂದು ಟೈಲರ್ ಟ್ರೈಲರ್ನ ಇಮ್ಯಾಜ್ ಮಾಡ್ಕೊಂಡು ನೋಡ್ತಿದ್ದೆ ಅಷ್ಟೇ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಚೀ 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 ಆ ಥರ ಎಲ್ಲ ನೀನು ಇಮೇಜ್ ಮಾಡ್ಕೋಬೇಡ ಆಯಿತಾ, ಆ ಭೂಮಿ ಮೇಲೆ ನನಗೆ ನಂಬಿಕೆ ಇಲ್ಲ, ಆದರೆ ನನ್ನ ಮೊಮ್ಮಗ ಮೇಲೆ ನಂಬಿಕೆ ಇದೆ, ಅವಳನ್ನ ಟಚ್ ಮಾಡಬಾರ್ದು ಅಂತ ಜ್ಯೋತಿಷ್ಯರು ಹೇಳಾರೆ ಅಂತ ಹೇಳಾರಲ್ವ, ಅದನ್ನು ಪಾಲಿಸೇ ಪಾಲಿಸ್ತಾನೆ ನೋಡು, ಬೇಕಾದರೆ ನನ್ನ ಮೊಮ್ಮಗ ಆ ಥರ ಎಲ್ಲ ಟಚ್ ಮಾಡಲ್ಲ ಆಯಿತಾ, ಮಳೆ ಬೇರೆ ಬರ್ತಿದೆ, ಬುಲೆಟಲ್ಲಿ ಬೇರೆ ಹೋಗಿದ್ದಾರಲ್ವ ಅವ್ರು, ಆ ಥರ ಏನೂ ಮಾಡಲ್ಲ, ಎಲ್ಲಾದರೂ ಮರದ ಕೆಳಗೋ ಎಲ್ಲೋ ಒಂದು ಕಡೆ ನಿಂತ್ಕೊಂಡಿರ್ತಾರೆ ಅನ್ಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ಹೊರಗಡೆ ತುಂಬ ಮಳೆ ಬರ್ತಿದೆ, ಆ ಮಳೆ ನೆನಪು ನೋಡಿದರೆ ನನಗೆ ಏನು ನೆನಪಾಗುತ್ತೆ ಗೊತ್ತಾ, ಅಂಬರೀಷ್ ಅವ್ರ ಸಾಂಗ್ ಇದೆಯಲ್ಲ ಚಳಿ ಚಳಿ ಅಂಬಿಕಾ ಮತ್ತು ಅವ್ರದ್ದು, ಅದು ನೆನಪಾಗ್ತಿದೆ ಅಂತ ಅಂದಾಗ ಅಜ್ಜಿ ತುಂಬ ನಾಚ್ಕೋತಾ ಇರ್ತಾಳೆ. ಹಾಗೆ ಅಜ್ಜಿನ ಅಪೇಕ್ಷಾ ನೋಡ್ತಾ ಇರ್ತಾಳೆ. ಆವಾಗ ಆ ದಿನಗಳನ್ನೆಲ್ಲ ನನಗೆ ನೆನಪಿಸ್ಕೊಂಡ್ರೆ ಕಳೆದಿರೋ ದಿನ ಎಲ್ಲ ನೆನಪಾಗುತ್ತೆ ಅಂಬರೀಷ್ ಅವ್ರನ್ನ ನೆನೆಸ್ಕೊಂಡ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಒಳೊಳಗೆ ನಗಾಡ್ತಾ ಇರ್ತಾಳೆ ಅಪೇಕ್ಷಾ. ನೋಡು, ನೀನು ಹಾಗೆಲ್ಲ ನಗಾಡಬೇಡ ಆಯಿತಾ, ನನಗೊಂಥರ ಮುಜುಗರ ಆಗುತ್ತೆ, ನೀನು ಏನೇನೋ ಮಾತಾಡಿ ನನ್ನನ್ನು ದಿಕ್ಕು ತಪ್ಪಿಸ್ಬೇಡ, ನಾವಿಬ್ಬರು ಇವಾಗ ಏನು ಮಾತಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಜ್ಜಿ ಮತ್ತು ಅಪೇಕ್ಷಾ ಇಬ್ಬರು ಹಾಗೆ ಕೂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank.